Audio Jungle.
ಎಲ್ರಿಗೂ ನಮಸ್ಕಾರ. ಈ ಸುಂದರ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ನಿಮ್ಮೆಲ್ಲರ ಹಾಗೂ ಈ ರಾಜ್ಯದ ಸನ್ಮಾನ್ಯ ಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್ ಸಾಹೇಬ್ರವರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿರುವ ಮಾನ್ಯ ಕಾರ್ಯದರ್ಶಿಯವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಸಂಘದ ಗೌರವಾಧ್ಯಕ್ಷರಾದ ವಿ ಚಂದ್ರಶೇಖರ್ ಅವರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸದಸ್ಯರಾದ ಶ್ರೀ ಶಶಾಂಕ್ ವಿಶ್ವನಾಥ್ ಅವರೇ ಹಾಗೂ ಸಂಘದ ಪದಾಧಿಕಾರಿಗಳೇ ಹಾಗೂ ಸನ್ಮಾನ್ಯ ಸಭಾಧ್ಯಕ್ಷರ ಆಪ್ತ ಕಾರ್ಯದರ್ಶಿಯವರೇ ಹಾಗೂ ಅಧಿಕಾರಿ, ನಮ್ಮ ನೆಚ್ಚಿನ ಅಧಿಕಾರಿ ನೌಕರ ಮಿತ್ರರೇ ಹಾಗೂ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿರುವ ವಿದ್ಯಾರ್ಥಿಗಳೇ ಅವ ಹಾಗೂ ಅವರ ಪೋಷಕ ಬಂಧುಗಳೇ ಹಾಗೂ ನ್ಯಾಷನಲ್ಗೆ ಸೆಲೆಕ್ಟ್ ಆಗಿರುವ ಕ್ರೀಡಾಪಟುಗಳೇ, ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಇದೇ ಮೊದಲ ಬಾರಿಗೆ ನಮ್ಮ ನೌಕರರ ಸಂಘದ ವತಿಯಿಂದ ಮಾಡ್ತಾ ಇದ್ದೀವಿ. ನಮ್ಮ ನೌಕರರ ಮಕ್ಕಳಿಗೆ ಒಂದು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನಮ್ಮ ಸಂಘ ಒಂದು ನಿರ್ಣಯ ಮಾಡಿ ಇವತ್ತಿನ ದಿನ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಲಾಸ್ಟ್ ಇಯರೇ ಮಾಡಬೇಕಾಯಿತು. ಆ ನಮ್ಮ ಸನ್ಮಾನ್ಯ ಸಭಾಧ್ಯಕ್ಷರಿಂದಲೇ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಸ್ಬೇಕು ಅನ್ನೋದು ನಮ್ಮ ಸಂಘದ ಇಚ್ಛೆ ಆಗಿತ್ತು. ಹಾಗಾಗಿ ಸತತ ಒಂದೂವರೆ ವರ್ಷದಿಂದ ನಮಗೆ ಸಾಹೇಬ್ರದ್ದು ಒಂದು ಸಮಯ ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತು ಆ ಸಮಯನ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಸನ್ಮಾನ್ಯ ಸಭಾಧ್ಯಕ್ಷರಿಗೆ ನಾನು ಆಭಾರಿಯಾಗಿರುತ್ತೇನೆ. ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕಿಂತ ಮುಂದೆ ಮುಂಚೆ ಸನ್ಮಾನ್ಯ ಸಭಾಧ್ಯಕ್ಷರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡುವುದರ ಮೂಲಕ ಪ್ರಾರಂಭ ಮಾಡೋಣ. ಒಂದು ಸಣ್ಣದಾಗಿ ಒಂದು ಹೇಳ್ತೀನಿ, ಒಂದು ಕಿರು ಪರಿಚಯ ಮಾಡಿಕೊಡೋಕ್ಕೆ ಇಷ್ಟಪಡ್ತೀನಿ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮಂಗಳೂರಿನಲ್ಲಿ ಜನಿಸಿದ ಸನ್ಮಾನ್ಯ ಸಭಾಧ್ಯಕ್ಷರು, ಸನ್ಮಾನ್ಯರ ತಂದೆ ಯು ಟಿ ಫರೀದ್ ಅವರ ನಿಧನ ನಿಧನದ ನಂತರ ಎರಡ್ ಸಾವಿರದ ಏಳರ ಉಪಚುನಾವಣೆಯಲ್ಲಿ ಗೆಲ್ಲುವುದರ ಮೂಲಕ ಇದುವರೆಗೂ ಕೂಡ ಸೋಲಿಲ್ಲದ ಸರದಾರರಾಗಿ ರಾಜಕೀಯವಾಗಿ ಹಾಗೂ ಸಾಮಾಜಿಕವಾಗಿ ಸೇವೆ ಸಲ್ಲಿಸುತ್ತಿರುವುದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರವಾಗಿದೆ. ಶ್ರೀಯುತರು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾಗಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿ, ನಗರಾಭಿವೃದ್ಧಿ ಸಚಿವರಾಗಿ ಸೇವೆ ಸಲ್ಲಿಸಿ ವಿರೋಧ.
ಸರ್, ನಾನು ಎನ್ ಜೆ ಮೋಹನ್ ಕುಮಾರ್ ಅಂತ, ಕರ್ನಾಟಕ ವಿಧಾನಸಭಾ ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರಾಗಿ ನಾನು ಎರಡು ವರ್ಷ ಆಯಿತು ಇತ್ತೀಚೆಗೆ ನಮ್ಮ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರಾಗಿ. ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದು ಬಂದಾಗಲಿಂದ ನಾವು ನಮ್ಮ ನೌಕರರಿಗೋಸ್ಕರ ಒಂದು ಒಳ್ಳೆಯ ಕಾರ್ಯಕ್ರಮ ಕೊಡಬೇಕು ಅನ್ನೋದು ಒಂದು ಗುರಿಯಾಗಿತ್ತು ನಮ್ಮ ಸಂಘದ ಕಾರ್ಯಕಾರಿ ಸಮಿತಿ. ಅದರಂತೆ ನಾವು ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಒಂದು ನಿರ್ಣಯ ಮಾಡಿಬಿಟ್ಟು ನಮ್ಮ ಎಂಪ್ಲಾಯೀಸ್ ಮಕ್ಕಳುಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ನಾವು ಹೆಚ್ಚಿಗೆ ಉತ್ತಮ ಅಂಕ ಯಾರು ಗಳಿಸಿರ್ತಾರೆ ಅವರ ಅವರ ಪ್ರತಿಭೆನ ಗುರುತಿಸಿ ಅವ್ರಿಗೊಂದು ಪ್ರತಿಭೆ ಪುರಸ್ಕಾರ ಮಾಡಬೇಕು. ಮತ್ತು ಸ್ಪೋರ್ಟ್ಸಲ್ಲಿ ಏನು ನ್ಯಾಷನಲ್ಗೆ ಸೆಲೆಕ್ಟ್ ಆಗೋರಿಗೂ ಕೂಡ ಒಂದು ಪ್ರತಿಭೆ ಪುರಸ್ಕಾರ ಮಾಡಬೇಕು ಅಂತೇಳಿ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಒಂದು ನಿರ್ಣಯ ಮಾಡಿ ನಾವುಗಳು ನಿರ್ಣಯ ಮಾಡಿದ್ವಿ. ಈ ಒಂದು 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 ಹೊಸದಾಗಿ ಒಂದು ವಿನೂತನ ಶೈಲಿಯಲ್ಲಿ ನಾವು ಕಾರ್ಯಕ್ರಮ ಮಾಡಿದಾಗ ಇದರ ಅಧ್ಯಕ್ಷತೆ ಮತ್ತು ಉದ್ಘಾಟನೆನ ಸನ್ಮಾನ ಸಭಾಧ್ಯಕ್ಷರೇ ಮಾಡಬೇಕು ಅನ್ನೋದು ನಮ್ಮ ಒಂದು ಸಂಘದ ಇಚ್ಛೆ ಆಗಿತ್ತು. ಆಗ ನನ್ನ ವೈಯಕ್ತಿಕವಾಗಿಯೂ ಕೂಡ, ಯಾಕೆಂದರೆ ಸನ್ಮಾನ್ಯ ಸಭಾಧ್ಯಕ್ಷರು ಸಮಾಜಮುಖಿ ಕೆಲಸಗಳು ಮಾಡೋದ್ರಲ್ಲಿ ಮತ್ತು ವಿಧಾನಸಭೆಗೆ ಅವರು ಸಭಾಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ವಿಧಾನಸಭೆಯ ಒಂದು ಸಭಾಂಗಣನ ಒಂದು ವಿನೂತನ ಶೈಲಿಯಲ್ಲಿ ಹೊಸತನ ನೀಡಿದ ಒಂದು ರೀತಿ ಮತ್ತು ಏನು ಹೊಸದಾಗಿ ಆಯ್ಕೆ ಆಗಿರ್ತಾರೆ ಅಥವಾ ಶಾಸಕರು ಮತ್ತು ಏನು ಶಾಸಕರು ವಿಧಾನಸಭೆಗೆ ಬರ್ತಾರೆ ಅವ್ರಿಗೆ ಉತ್ತೇಜನ ನೀಟಿ ನೀಡುವ ನಿಟ್ಟಿನಲ್ಲಿ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನ ಅವರು ಮಾಡ್ತಾ ಬಂದಿದ್ದಾರೆ. ಆವಾಗ ಸುವರ್ಣ ಸುವರ್ಣ ಸೌಧದಲ್ಲಿ ಕೂಡ ಏನು ವಿದ್ಯಾ ಇಲ್ಲಿ ನಮ್ಮ ವಿಧಾನಸೌಧದ ಸಭಾಂಗಣ ಇದೆ, ಆ ಪೀಠ ಅದೊಂದು ಚೇರ್ ಇದೆ, ಅದೇ ಮಾರ ಮಾದರಿಯಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ಕೂಡ ಅವರು ಒಂದು ಆ ಒಂದು ಪೀಠನ ಅವರು ಸಭಾಧ್ಯಕ್ಷರ ಪೀಠನ ಒಂದು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಸುವರ್ಣ ವಿಧಾನಸೌಧದಲ್ಲಿ ಮೊನ್ನೆ ಸನ್ಮಾನ್ಯ ಸಭಾಧ್ಯಕ್ಷರು ಅಲ್ಲಿ ಗಿಡಗಳನ್ನ ಮಾನ್ಯ ಶಾಸಕರುಗಳಿಂದ ನಡೆಸಿ ಆ ಒಂದು ಸುವರ್ಣ ಕಟ್ಟಡಕ್ಕೆ ಒಂದು ಶೋಭೆನ ತಂದಿರೋಂಥದ್ದು. ಮತ್ತು ಸನ್ಮಾನ್ಯ ಸಭಾಧ್ಯಕ್ಷರು ನಮ್ಮ ಸಭಾಂಗಣದ ಆವರಣದಲ್ಲಿ ಇಲ್ಲಿ ವಿಧಾನಸಭೆಯ ಪ್ರಾಂಗಣದ ಆವರಣದಲ್ಲಿ ಸಂವಿಧಾನ ಪೀಠದ ಅಳವಡಿಕೆಗಳನ್ನು ಜೋಡಿಸಿರೋವಂಥದ್ದು. ಹೀಗೆ ಹಲವಾರು ಹೊಸತರ ಮೂಡಿಸಿರುವ ಇವರು ಸನ್ಮಾನ್ಯ ಸಭಾಧ್ಯಕ್ಷರು. ಈಗ ನಮ್ಮ ನೌಕರು ವಿಚಾರದಲ್ಲೂ ಕೂಡ ನಾವು ಕೇಳಿದ ಎಲ್ಲ ಬೇಡಿಕೆಗಳನ್ನು ಅವರು ಕೂಡ ಈಡೇರಿಸ್ತಾ ಸ್ಪಂದಿಸ್ತಾ ಬಂದಿದ್ದಾರೆ. ಅವರು ಮಾನ್ಯ ಸಭಾಧ್ಯಕ್ಷರು ಅಧಿಕಾರ ವಹಿಸ್ಕೊಂಡ ಮೊದಲನೇ ಹಂತದಲ್ಲಿ ಸ್ವಲ್ಪ ದಿನಗಳಲ್ಲೇ ನಮ್ಮದೇನು ಗೌರವಧನ ಇತ್ತು ಸೆಷನ್ ಅಧಿವೇಶನ ಟೈಮಲ್ಲಿ ಏಳ್ನೂರೈವತ್ತು ರೂಪಾಯಿ ಹಿಂದೆ ಇತ್ತು, ಅದನ್ನು ಸಾವಿರ ರೂಪಾಯಿಗೆ ಏರಿಸಿ ಅವರು ಅಧಿಕಾರಿ ನೌಕರರಲ್ಲಿ ಒಂದು ಮನಸ್ಥೈರ್ಯ ತುಂಬುವಂಥ ಒಂದು ಕೆಲಸನ ಸದ್ಯ ಮಾಡಿದ್ದಾರೆ ಅವರು. ಆಮೇಲೆ ಆರೋಗ್ಯ ಭಾಗ್ಯ ವಿಚಾರದಲ್ಲೂ ಕೂಡ ನಮ್ಮಲ್ಲಿ ಒಂದು ಸ್ಪೆಷಲ್ ಬೋರ್ಡ್ ಆದರೂ ಕೂಡ ಒಂದು ನಾವು ಮಾಡೋಕ್ಕಾಗಿರಲಿಲ್ಲ. ಆರೋಗ್ಯ ಭಾಗ್ಯ ಯೋಜನೆ ಈ ಹಿಂದೆ ಇತ್ತು, ಅನಿವಾರ್ಯ ಕಾರಣಗಳಿಂದ ಅದು ಸ್ಥಗಿತ ಮಾಡಿದರು, ರಿನ್ಯೂವಲ್ ಮಾಡೋಕ್ಕಾಗಿರಲಿಲ್ಲ. ಆ ಒಂದು ಸ್ಥಿರವಾಗಿ ಒಂದು ಒಂದು ಶಾಶ್ವತವಾಗಿ ಈ ಅಧಿಕಾರಿ ನೌಕರರಿಗೆ, ನಮ್ಮ ಸಚಿವಾಲಯ ಅಧಿಕಾರಿ ನೌಕರರಿಗೆ ಆರೋಗ್ಯ ಭಾಗ್ಯ ಯೋಜನೆ ತರಬೇಕು ಅನ್ನೋದೇ ನಮ್ಮ ಸನ್ಮಾನ್ಯ ಸಭಾಧ್ಯಕ್ಷರ ಒಂದು ಕನಸಾಗಿತ್ತು, ಒಂದು ಗುರಿಯಾಗಿತ್ತು. ಅವರು ಅವ್ರ ಕ್ಷೇತ್ರದಲ್ಲೇ ಸ ಜನಗಳ ಸೇವೆ ಮಾಡೋದೇ ಅಲ್ಲ, ನಮ್ಮ ಅಧಿಕಾರಿ ನೌಕರಿಗೋಸ್ಕರನೂ ನಾನು ಕೆಲವು ಉತ್ತಮ ಕೆಲಸಗಳನ್ನ, ಉತ್ತಮ ಕಾರ್ಯಗಳನ್ನ ಮಾಡಿಸ್ಕೊಡ್ತೀನಿ, ಅವರ ಅವರಿಗೆ ಒಂದು ಮನಸ್ಥೈರ್ಯ ತುಂಬುವಂಥ ಕೆಲಸ ಮಾಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಆರೋಗ್ಯ ಭಾಗ್ಯ ಯೋಜನೆ ಬಗ್ಗೆ ಅವರು ಸ್ಪೆಷಲ್ ಬೋರ್ಡ್ಗೆ ಒಂದು ಪ್ರಸ್ತಾವನೆ ಕಳಿಸಿದ್ದಾರೆ. ಅದು ಶೀಘ್ರದಲ್ಲೇ ನಮ್ಮ ಇಲಾಖೆಗೆ ಶಾಶ್ವತವಾಗಿ ಬರುವಂಥ ಒಂದು ದಿನಗಳು ಸ್ವಲ್ಪ ದಿನದಲ್ಲೇ ಬರುತ್ತೆ. ಅದು ಅದು ಲೇಟ್ ಆಗುತ್ತೆ ಅಂತ ತಿಳ್ಕೊಂಡು ಸನ್ಮಾನ್ಯ ಸಭಾಧ್ಯಕ್ಷರು ಈಗೇನು ನಾವು ಅಡ್ಮಿಟ್ ಆಗ್ತೀವಿ ಹಾಸ್ಪಿಟ್ಲ್ಗಳಿಗೆ ನಮ್ಮ ಅಧಿಕಾರಿ ನೌಕರರು, ಅದರಲ್ಲಿ ಶೇಕಡ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ನ ನಾವು ಅದನ್ನು ಮರುಪಾವತಿ ಮಾಡ್ಕೋಬೋದು, ಆ ಥರ ಒಂದು ಆದೇಶನ ಕೂಡ ಅವರು ಹೊರಡಿಸಿ ದಿಟ್ಟತನನ ಮೆರೆದಿದ್ದಾರೆ ನೌಕರರಿಗೋಸ್ಕರ. ಅಂಥ ಒಬ್ಬ ಸನ್ಮಾನ್ಯ ಸಭಾಧ್ಯಕ್ಷರಿಂದ ನಾವು ಈ ಒಂದು ಕಾರ್ಯಕ್ರಮನ ನಾವು ಉದ್ಘಾಟನೆ ಮಾಡಬೇಕು ಅನ್ನೋದು ನಮ್ಮ ಸಂಘದ ಇಚ್ಛೆ ಆಗಿರೋದ್ರಿಂದ ಅವರ ಒಂದು ಸಮಯಕ್ಕೋಸ್ಕರ ಇಡೀ ಒಂದು ವರ್ಷದಿಂದ ನಾವು ಕಾಯ್ತಾ ಇದ್ವಿ. ಸನ್ಮಾನ್ಯ ಸಭಾಧ್ಯಕ್ಷರು ದಿನಾಂಕ ಇಪ್ಪತ್ತೈದು ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆ ನಮ್ಮ ಸಮಯ ಕೊಟ್ಟಿದ್ದರು. ಆ ಸಮಯದ ಆ ಸಮಯಕ್ಕೋಸ್ಕರ ನಾವು ಕಾದು ಅವತ್ತಿನ ದಿನ ಇದೊಂದು ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹಾಗಾಗಿ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ಜನಕ್ಕೆ ನಾವು ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಓದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅವರು ವಿಶೇಷ ಪ್ರತಿಭೆಯನ್ನು ಗುರುತಿಸಿ ಅವ್ರಿಗೆ ಪ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಹಾಗೆಯೇ ಒಂದು ಆರು ಜನ ನ್ಯಾಷನಲ್ಗೆ ಸ್ಪೋರ್ಟ್ಸಲ್ಲಿ ಸೆಲೆಕ್ಟ್ ಆಗಿದ್ರು, ಅವ್ರಿಗೂ ಕೂಡ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಹೀಗೆ ಉತ್ತೇಜನ ನಿಟ್ಟಿನಲ್ಲಿ ನಮ್ಮ ಒಂದು ವಿಧಾನಸಭೆ ಸಚಿವಾಲಯ ನೌಕರರ ಸಂಘ ಕಾರ್ಯಪ್ರವೃತ್ತವಾಗಿದೆ. ಮುಂದಿನ ದಿನದಲ್ಲೂ ಕೂಡ ನಮ್ಮ ಸಂಘ ಈ ಥರ ನಮ್ಮ ನೌಕರಿ ಅಧಿಕಾರಿ ನೌಕರರಿಗೋಸ್ಕರ ಒಳ್ಳೊಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಸನ್ಮಾನ್ಯ ಕಾರ್ಯದರ್ಶಿಯವರು ಕೂಡ ಈ ಒಂದು ಸಂದರ್ಭದಲ್ಲಿ ನೌಕರರಿಗೆ, ಅಧಿಕಾರಿ ನೌಕರರಿಗೆ ಅವ್ರಿಗೆ ಸಮಸ್ಯೆಗಳಿಗೆ ಸ್ಪಂದಿಸೋಂಥ ಕೆಲಸನ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಈ ಸಮಯದಲ್ಲಿ ಧನ್ಯವಾದ ಹೇಳುತ್ತಾ, ನಮ್ಮ ಸನ್ಮಾನ್ಯ ಸಭಾಧ್ಯಕ್ಷರಿಗೂ ಕೂಡ ಈ ಸಮಯದಲ್ಲಿ ಇಡೀ ನಮ್ಮ ವಿಧಾನಸಭೆ ಸಚಿವಾಲಯದ ಅಧಿಕಾರ ನೌಕರರ ಪರವಾಗಿ ಸ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ.